ಒಂದು 100 ಹಸು ಸಾಕಿದ್ರು ಈ ಜಾತಿ ಹಸುನು ನಮ್ಮ ತಾತವರು.
ಹಾಂ, ನಿಮ್ಮ ತಾತ ಅವರು. ಹ್ಞೂ ಹ್ಞೂ
100 ಹಸು ಸಾಕಿ ಇದು ಜಾತಿ ಎಲ್ಲಾರ ಈ ಕಂಡ್ರು ಕೂಗಿದ್ರೆ ಒಂದು ಕೂಗಿಗೆ ಸ್ಪೀಡಾಗಿ ಬರ್ತದೆ.
ಹ್ಞೂ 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 ಹ್ಞೂ
ಟೈಮಿಂಗ್ಸು ಇವಾಗ 4 ಗಂಟೆಗೆ ನಾವು ಹಸು ಬಿಡ್ತೀವಿ, ಇಲ್ಲಿ 11 ಗಂಟೆಗೆ ಬಿಟ್ಟರೆ 4 ಗಂಟೆಗೆ ಆಟೋಮೆಟಿಕ್ ಈ ಹಸು ಕರ್ಕೊಬರ್ತದೆ.
ಹ್ಞೂ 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 ಓಕೆ.
ಶಿಳ್ಳೆ ಹೊಡೆದ್ರೆ ಕೂಗಿದ್ರೆ ಇದು ಕರ್ಕೊಬರ್ತದೆ.
ಸಾರಥಿನೇ ಅದು ನಮ್ಮ
ಈ ಮೇಯ್ನು
ಹಾಂ ಹಾಂ ಹಾಂ, ಹೌದಾ?
ಹಸುಗಳಿಗೆಲ್ಲ.
ಈಗ ಹಸುಗಳು ಮುಂಚೆ ನಾವು ಹಸು
ಓಕೆ, ಲೀಡರ್ ಥರ ಇರುತ್ತೆ.
ಲೀಡರ್ ಥರ.
ಮೇಯ್ನ್.
ಹಾಂ ಸರ್, ಈ hori ಬಗ್ಗೆ ಹೇಳಿ ಸರ್.
ಹಾಲಲ್ಲಿ ಕರ ಇದು.
ಹಾಂ.
ನಾವು ಒಂದು 3 ತಿಂಗಳಾಯ್ತು ತಂದು. ನಾವು ತಂದಾಗ ತುಂಬಾ ಕೆಟ್ಟೋಗಿತ್ತು.
ಹ್ಞೂ ಹ್ಞೂ
ಅದನ್ನೆಲ್ಲ ನಮ್ಮ ಚಂದ್ರ ಅವ್ರ ಸಪೋರ್ಟಿಂದ ಮಾಡಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ವಿ.
ಹ್ಞೂ ಹಾಂ, ಓಕೆ ಸರ್, ಚೆನ್ನಾಗಾಗಿದೆ. ಆ್ಯಂಡ್ ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಹಾಲಲ್ಲಂತೆ ನೋಡಿ, ಹೈಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಸರ್, hallikar ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
hallikar ಮುಂಚೆ ಎಲ್ಲ ಕಾಲದಲ್ಲಿ ಎಲ್ಲರೂ ಸಾಕೊಂಡು ಬರೀ ಹಸುಗಳು ಹೋರಿಗಳು ಅಂದರೆ ಬರೀ ನಾಟಿ ಹಸುವೇ ಇದ್ದವು.
ಹ್ಞೂ
ಇವಾಗ ಜರ್ಸಿ HF ಎಲ್ಲ ಇವಾಗ ಇವಾಗ ಬಂದೆಲ್ಲ hallikar ನಮ್ಮ ನಾಟಿ ತಳಿ ಇರೋದನ್ನ ಎಲ್ಲ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮಂಥ ಜನ್ರೇಷನ್ ಇನ್ನು ಮುಂದೆ ಯುವ ಪೀಳಿಗೆಗಳು ಬಂದವರು ನಾಟಿ ದನದ ಮೇಲೆ, ನಮ್ಮ ದೇಸಿ ತಳಿ ಮೇಲೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಅವರು ಬೇರೆ ಆ್ಯಕ್ಟಿವಿಟೀಸಲ್ಲಿ ಇದನ್ನ ಒಂದನ್ನ ಒಂದನ್ನ ಅವ್ರಿಗೆ ಅಡಿಷನ್ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಹಸುಗಳ್ನ, ನಾಟಿ ಹಸುಗಳ್ನ ಕಟ್ಟಬೇಕು. ಮನೇಲಿ ಒಂದು ಹಸು ಇದ್ರೆ ತುಂಬಾನೇ ಶ್ರೇಷ್ಠ ಅಂತಾರೆ.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ನಮ್ಮ ತಾತ ಅವರ ಅಪ್ಪವ್ರ ಕಾಲದಿಂದ ಕಟ್ತಾ ಇದ್ರಂತೆ.
ಕಟ್ಟಿದ್ರಾ ನಿಮ್ಮ ಫ್ಯಾಮಿಲಿನಲ್ಲೂ? ಓಕೆ. ಹಾಂ.
ಇವಾಗ ನಮ್ಮ ನಮ್ಮ ಜನ್ರೇಷನಲ್ಲಿ ನಾವು ಕಟ್ಕೊಂಡ್ ಬಂದಿದ್ದೀವಿ.
ಹ್ಞೂ
ನಮ್ಮ ಅಪ್ಪವರೆಲ್ಲ ಅಲ್ಲಿ ಬೆಂಗಳೂರು ಸೇರ್ಕೊಂಡ್ಬಿಟ್ರು. ನಾವು ಬೆಂಗಳೂರಿಂದ,
ಸರ್, ನಿಮ್ಮ ಫ್ಯಾಮಿಲಿ ಬಗ್ಗೆ ನೀವು ಇಂಟ್ರೊಡ್ಯೂಸ್ ಮಾಡಲೇ ಇಲ್ಲ.
ನಮ್ಮ ಫ್ಯಾಮಿಲಿ ಇಡಗೂರಿಂದ. ನಮ್ಮ ತಾತವ್ರು ಬಂದು ಇನ್ಸ್ಪೆಕ್ಟ್ರು.
ಹಾಂ.
ಆ ರೀಸನ್ಗೆ ಊರು ಬಿಟ್ಟು ಬೆಂಗಳೂರಿಗೆ ಹೋಗಿದ್ರು.
ಹ್ಞೂ ತಂದೆ ತಾಯಿ?
ಹೌದು, ತಂದೆ ತಾಯಿ ಎಲ್ಲ ಬೆಂಗಳೂರಲ್ಲಿದ್ದಾರೆ.
ಹ್ಞೂ ಹ್ಞೂ
ರಾಜಶೇಖರ್ ಅಂತ ನಮ್ಮ ತಂದೆಯವರು. BGS ಎಲ್ಲ ಕಾಂಟ್ರಾಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೋವಿಡ್ ಆದಮೇಲೆ ಒಂದು ಸ್ವಲ್ಪ ಫಾರ್ಮ್ ಮಾಡಬೇಕು, ದನ ಕರುಗಳೆಲ್ಲ ಸಾಕಬೇಕು ಅಂತ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ ಓಕೆ. ಹ್ಞೂ ಸೊ ಈಗಿನ ಯೂತ್ಸ್ ತುಂಬ ಜನ ಬರ್ತಾ ಇದ್ದಾರೆ, ಯಂಗ್ಸ್ಟರ್ಸ್ ಎಲ್ಲ ತುಂಬ ಜನ ಮುಂದೆ ಬರ್ತಾ ಇದ್ದಾರೆ hallikar ಸರ್.
ಹೌದು, ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಅವ್ರನ್ನ. ಬರೋರು ಮುಂದಕ್ಕೆ ಬರೋರ್ನು ಸಪೋರ್ಟಿವ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಹಾಂ. ಓಕೆ. ಹಾಂ.
ಬಟ್ ಏನು ಎತ್ತ ಅಂತ ತಿಳಿದು ಮಾಡಿದ್ರೆ ಒಳ್ಳೇದು ಮೇಡಮ್.
ಹ್ಞೂ ಹೌದು. ಹ್ಞೂ
ಆ್ಯಂಡ್ ಯೂತ್ಸ್ಗೆ ನಾವು ಹೇಳೋದು ಏನು ಅಂದರೆ, ಮಾಡಬೇಕು, ಮುಂದಕ್ಕೆ ಬಂದು ಇನಿಷಿಯೇಟಿವ್ ತೊಗೊಂಡು ಅವರೇ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರೆ ಒಳ್ಳೇದು ಮೇಡಮ್.
ಹ್ಞೂ ಓಕೆ. ಹ್ಞೂ ಇದು ಒಂದು ನಮ್ಮ ದೇಶೀಯ ತಳಿ. ಸೊ ಈ ಒಂದು ಬ್ರೀಡನ್ನು ಆ್ಯಕ್ಚುಲಿ ನಾವು ಸೇವ್ ಮಾಡೋದ್ರಿಂದ ಸುಮಾರಷ್ಟು ನಮಗೆ ಬೆನಿಫಿಟ್ಸ್ ಇದೆ.
ತಳಿ, ಹೌದು ಹೌದು ಮೇಡಮ್. ಕರ್ನಾಟಕ ತಾಯಿ ಮೂಲ ಬ್ರೀಡ್ ಇದು.
ಹೌದು. ಹ್ಞೂ
ತುಂಬ ಇದೆ ಮೇಡಮ್ ಇದ್ರಲ್ಲಿ ಕಲಿಯೋದು.
ನಿಮ್ಗೆ ಏನೇನು? ಹೌದು ಸರ್, ತುಂಬ ಇದೆ ಆ್ಯಕ್ಚುಲಿ. ಏನಂತಂದರೆ ನಾವು ಅದಕ್ಕೆ ಹೊಂದ್ಕೊಳ್ಳೋರ್ಗು ಅಷ್ಟೇ, ಅದಕ್ಕೆ ನಾವು ಹೊಂದ್ಕೊಂಡಿದ್ದಾದ್ಮೇಲೆ ಅದನ್ನು ಬಿಟ್ಟು ಹೋಗೋದಕ್ಕಾಗಲ್ಲ ಆ್ಯಕ್ಚುಲಿ.
ಹೌದು ಹೌದು,
ಸೊ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ, ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ ಅದ್ರ ಜೊತೆಗೆ ನಮಗೆ.
ಇದೊಂಥರ ಹುಚ್ಚು. ಹೌದು
ಆ್ಯಂಡ್ ಅಲ್ಲಿ ಅದ್ರದ್ದು ಫೀಲೇ ಒಂಥರ ಬೇರೆ ಇರುತ್ತೆ ಅದ್ರ ಜೊತೆ ಇದ್ದಾಗ ಆ್ಯಕ್ಚುಲಿ.
ಹೌದು ಮೇಡಮ್, ಹೌದು.
ಹ್ಞೂ ಸರ್, ನಿಮ್ಗೆ ಹೆಂಗೆ ಚೇಂಜಸ್ ಆಗಿದೆ ಸರ್? ಹೆಂಗೆ ಫೀಲ್ ಇದೆ? I mean ಮುಂಚೆಗೂ ಇವಾಗ ಸಾಕ್ತಿದ್ದೀರಲ್ಲ, ಹೆಂಗೆ ಚೇಂಜಸ್ ಅನಿಸ್ತಿದೆ?
ಹೌದು, ನಾನು ಸ್ಟಾರ್ಟಿಂಗಲ್ಲಿ ಸಾಕ್ಬೇಕಾದ್ರೆ ಒಂದು ಜೊತೆ ತಂದಿದ್ದು.
ಹಾಂ
ಅವಾಗ ಇಷ್ಟೊಂದು ತುಂಬಾ ನಾವು ಇಂಟ್ರೆಸ್ಟ್ ಪಟ್ಟು ನೋಡಿ ಮಾಡ್ತಾ ಇರಲಿಲ್ಲ.
ಹಾಂ
ಇವಾಗ ಒಂದು ಸ್ವಲ್ಪ ಒಂದು 3-4 ವರ್ಷದಿಂದ ನಾವು ತುಂಬಾ ಆಸೆ ಬಿದ್ದು ಮಾಡ್ತಾ ಇದ್ದೀವಿ.
ಹ್ಞೂ ಮಾಡ್ತಾ ಇದ್ದೀರಾ? ಹಾಂ.
ಮಾಡಿಕೊಂಡು ಎಲ್ಲ ಜಾತ್ರೆಗಳು ನಾವು yadiyuru ಮಾಡ್ತೀವಿ.
ಹ್ಞೂ
yadiyuru ಫಸ್ಟ್ ನಾನು ಜಾತ್ರೆ ಮಾಡ್ತಾ ಇದ್ದಿದ್ದು.
ಹ್ಞೂ
2 ಇಯರ್ಸಿಂದ ಇವಾಗ ಘಾಟಿ ಮತ್ತು ಬೇಬಿ ಎಲ್ಲ ಹೋಗೋಕೆ ಸ್ಟಾರ್ಟ್ ಮಾಡಿದ್ದೀವಿ.
ಲಾಸ್ಟ್ ಇಯರ್ ಬೇಬಿ ಬಂದಿದ್ರಾ?
ಹೌದು, ಬೇಬಿಲ್ಲ ಅದು ದೊಡ್ಡ ಎತ್ತನ ಬೇಬಿಯಲ್ಲೇ ತೊಗೊಂಬಂದಿರೋದು ನಾನು.
ಓಕೆ, ಹೌದಾ? ಓಕೆ. ಹ್ಞೂ. ಈ ವರ್ಷ ಯಾವ್ಯಾವ ಜಾತ್ರೆ ಮಾಡಬೇಕು ಅಂತ ಪ್ಲಾನ್ ನಿಮಗಿದೆ?
ಇವಾಗ ನಾವು ಘಾಟಿ ಮಾಡ್ತೀವಿ, ಆಮೇಲೆ ಬೇಬಿ ನಮ್ಮ yadiyuru ಬಿಟ್ಟರೆ ಚುಂಚುಂಗ್ ಗಿರಿ ಹತ್ರ ಒಂದು ಮಾಡ್ತಾರೆ.
ಹ್ಞೂ ಹ್ಞೂ ಚುಂಚನಕಟ್ಟೆ ಜಾತ್ರೆ.
ಚುಂಚುನ್ ಕಟ್ಟೆ ಅಲ್ಲ, ಇಲ್ಲಿ ಚುಂಚುಂಗಿರಿ, ನಮ್ಮ ಆದಿ ಚುಂಚುಂಗಿರಿ ಹತ್ರ ಜೋಡಗಟ್ಟೆ, ಅಲ್ಲಿಗೂ ಹೋಗ್ಬೇಕು.
ಹಾಂ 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 ಹೌದಾ? ಓಕೆ. ಸಪ್ಲಮ್ಮನೂ ಮಾಡ್ತೀರಾ ಅನ್ಸುತ್ತೆ?
ಸಪ್ಲಮ್ಮ doubt madam.
Doubt. Okay. ಹ್ಞೂ ಹ್ಞೂ ವಿಸಿಟ್ ಮಾಡ್ತೀರಾ ಎಲ್ಲ ಜಾತ್ರೆನೂ?
ಹೋಗ್ತೀವಿ, ಎಲ್ಲ ಜಾತ್ರೆನೂ ನೋಡೋಕೆ ಹೋಗ್ತೀನಿ. ಹೌದು ಹೌದು
ಓಕೆ. ಹ್ಞೂ. ಸೊ ಹೆಂಗೆ ಅನ್ಸುತ್ತೆ ಸರ್ ರೆಕಗ್ನೈಸೇಷನ್ ಹೆಂಗೆ ಅನಿಸ್ತಾ ಇದೆ hallikar ಫೀಲ್ಡಲ್ಲಿ ಇವಾಗ ನಿಮಗೆ?
ಮೇಡಮ್, ಇದು ರೆಕಗ್ನೈಸೇಷನ್ಗೆ ಅಂತಲೇ ನಾವು ಇಂಟ್ರೆಸ್ಟ್ ಪಟ್ಟು ಮಾಡ್ತಾ ಇರೋದಲ್ಲ ನಾವು.
ಅಲ್ಲ, ಆದ್ರೂ ಸೊ ಕೇಳ್ತಾ ಇರೋದು
ಅಂದರೆ ರೆಕಗ್ನೈಸ್ ಸಿಗುತ್ತೆ, ಒಳ್ಳೆ ಥರ ಮಾತಾಡ್ಸ್ತಾರೆ. ಇನ್ನೊಂದು ಬೇರೆ ಯಾವ್ದಾರ ಇರ್ಬೋದು, ಹೆಂಗಾರ ಇರ್ಬೋದು, ಫ್ರೆಂಡ್ಶಿಪ್ ದನಗಳಿಂದ ಯಾವ್ಯಾವ ಊರು ನೋಡಿ ಯಾವ್ಯಾವ ಊರು ನೋಡಿರಲ್ಲೋ ಎಲ್ಲ ಊರು ಸುತ್ತಾಡ್ಕೊಂಬಂದ್ಬಿಟ್ಟು ಫ್ರೆಂಡ್ಸ್ ಲೆಕ್ಕಾಚಾರನೇ ಬೇರೆ ಥರನೇ ಚೇಂಜ್ ಆಗಿದೆ.
ಎಲ್ಲ. ಹೌದು. ಹಾಂ, ಓಕೆ. ಹಾಂ,
ಇದರಿಂದ ಒಂದು ಜನ ಪರಿಚಯನೇ ತುಂಬ ಆಗ್ತಾ ಇದೆ ಮೇಡಮ್.
ತುಂಬ ಆಗುತ್ತಾ? ಆ್ಯಂಡ್
ಇವಾಗ ನೀವು ಎಲ್ಲಿರೋರು, ಇಲ್ಲಿ ದನಕರ ಎಲ್ಲ ಇದೆ ಅಂತ ನಾವು ಕೇಳೋದಕ್ಕೆ ಮಾಡಿದ್ದಕ್ಕೆ ನೀವು ಬಂದಿದ್ದೀರಾ.
ಹಾಂ, ಹೌದು.
ಆ್ಯಂಡ್ ಒಳ್ಳೆ ಇನಿಷಿಯೇಟಿವ್ ಮೇಡಮ್, ನೀವು ಇನ್ಫಾರ್ಮೇಷನ್ ಕೊಡ್ತಾ ಇರೋದು ನಮ್ಮ ವೀಕ್ಷಕರಿಗೆಲ್ಲ ಒಳ್ಳೆ ಕಾರ್ಯ ಇದು.
ಹ್ಞೂ ಹ್ಞೂ
ಇನ್ನೂ ಸ್ಟ್ರಾಂಗಾಗಿ ಮಾಡ್ಕೊಂಡು ಹೋಗಿ ಮೇಡಮ್, ನಮ್ಮದು ಎಲ್ಲ ಸಹಕಾರ ಇರುತ್ತೆ.
Thank you, thank you so much. Thank you, thank you so much. So ಹಳ್ಳಿಕಾರಲ್ಲಿ ಏನಂತಂದರೆ ಇವಾಗ ಸಾಕಷ್ಟು ಯೂತ್ಸ್ ಕೂಡ ಮುಂದೆ ಬರ್ತಾ ಇದ್ದಾರೆ. ಸೊ ನಿಮ್ಮಂಥ ಯೂತ್ಸ್ ಕಡೆಯಿಂದ ಈ ಒಂದು ಫೀಲ್ಡ್ಗೆ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಒಂದು ಬೆನಿಫಿಟ್ಸ್ ಆ್ಯಂಡ್ ಅಡ್ವಾಂಟೇಜಸ್ ಆ್ಯಂಡ್ ಒಂದು ಕೊಡುಗೆಗಳು ಸಿಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಮಾಡೋಣ ಮೇಡಮ್.
ಸೊ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಸೊ ನಾವು ಆ್ಯಂಡ್ ಇವು ವೀಕ್ಷಕರು ಕೂಡ ನಿರೀಕ್ಷೆ ಮಾಡ್ತೀವಿ ನಿಮ್ಮ ಕಡೆಯಿಂದ ಹಳ್ಳಿಕಾರ್ಗೆ ಏನಾದರೂ ಒಂದು ಕೊಡುಗೆಗಳು ಸಿಗಲಿ ಅಂತ.
ಹಾಂ ಮೇಡಮ್,
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾಡೋಣ ಮೇಡಮ್. ಈ ಯುವಕರಿಗೆ ಹೇಳೋದೊಂದೇ, ಇವಾಗ ಇಂಟ್ರೆಸ್ಟ್ ತಗೊಂಡು ಮುಂದೆ ಬಂದು ನಿಂತು ಮಾಡಲಿ.
ಹಾಂ.
ಮಾಡಿದಾಗ ನಮ್ಮಂಥವ್ರು ಇವಾಗ ಎಲ್ಲರ ಹೋದಾಗ ಮಾಡಿದಾಗ ಇದನ್ನ ಕರ ಸಾಕ್ತಾರೆ ಮಾಡ್ತಾರೆ ಅನ್ನೋದೂ ಒಂದು ರೆಕಗ್ನಿಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇದ್ರ ಜೊತೆಗೆ ಇರೋದನ್ನೇ ಕಾಲ ಕಳೆಯೋದನ್ನೇ ವಿಲ್ ಅದು ಬೇರೆ ಥರನೇ ಫೀಲಿಂಗು ಹೇಳೋಕ್ಕಾಗಲ್ಲ.
ಹಾಂ, ಫೀಲ್ ಇರುತ್ತೆ. ಹೌದು. ಹ್ಞೂ
ಅದಕ್ಕೋಸ್ಕರ ಪ್ರತಿಯೊಬ್ರಿಗೂ ನಾನು ಹೇಳೋದಿಷ್ಟೇ, ಒಂದು ಮನೇಲಿ ಹಸನಾರ ಒಂದು ಜೊತೆ ಈ hori ಕಟ್ಟೋಕ್ಕಾಗಲಿಲ್ಲ ಅಂದ್ರೂ ಒಂದು ಜೊತೆ ಹಸನಾರ ಕಟ್ಕೊಳ್ಳಿ ಅನ್ನೋದು ನಮ್ಮ ಕಡೆಯಿಂದ ಒಂದು ಮಾತು ಮೇಡಮ್.
ಹ್ಞೂ ಹ್ಞೂ ಹೌದು. ಹ್ಞೂ ಓಕೆ. ಸೊ ಈಗ ಫುಡ್ಡೆಲ್ಲ ಇಲ್ಲಿ ನೀವೇ ನೋಡ್ಕೊಂಡು ಕೊಡ್ತೀರಾ ಅನ್ಸುತ್ತಲ್ಲ ಸರ್?
ಹಾಂ ಮೇಡಮ್, ಇರ್ತೀನಿ, ಬರ್ತಾ ಇರ್ತೀನಿ ನಾನು ದಿವಸ ಇಲ್ಲೇ ಊರಲ್ಲೇ ಇರೋದ್ರಿಂದ ಬರ್ತಾ ಇರ್ತೀವಿ.
ಹ್ಞೂ ಹ್ಞೂ
ಎಲ್ಲ ಫುಡ್ಡು ಮೇಂಟೆನೆನ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮೇಡಮ್.
ಓಕೆ. ಜಾತ್ರೆಗಳಿಗೆಲ್ಲ ಹೋದರೆ ನೀವು ಇರ್ತೀರಾ ಸರ್?
ಹಾಂ ಮೇಡಮ್, ಇರ್ತೀನಿ. ಹೌದು
ಜಾತ್ರೆಗಳಿಗೆಲ್ಲ ಹೋದರೆ ಇರ್ತೀರಾ? ಹ್ಞೂ. ಸೊ ಲಾಸ್ಟ್ ಇಯರ್ ಅನ್ಸುತ್ತಲ್ಲ ಜಾತ್ರೆ ಮಾಡಿದ್ದು?
ಹೌದು, ನಾವು ಇಲ್ಲಿ yadiyuru ನಾವು 4 ವರ್ಷದಿಂದ ಮಾಡ್ತಾ ಇದ್ದೀನಿ.
ಓಕೆ. ಹಾಂ,
ಘಾಟಿ ಅಲ್ಲಿ ಇಲ್ಲೆಲ್ಲ ಹೋಗಿದ್ದು ಲಾಸ್ಟ್ ಇಯರಿಂದ.
ಹೆಂಗೆ ಅನ್ಸುತ್ತೆ ಸರ್ ಜಾತ್ರೆಗಳಿಗೆಲ್ಲ ಹೋದರೆ? ಖುಷಿ ಕೊಟ್ಟಿದ್ಯಾ?
ಜಾತ್ರೆಗೆ ಹೋದರೆ ಅದೇ ಒಂಥರ ಬೇರೆನೇ ವೈಬು.
ಹೌದು, ಬೇರೆನೇ ವೈಬ್ಸ್.
ನಾವು ಬೇರೆ ಕಡೆ ಎಲ್ಲರ ಫಂಕ್ಷನ್ಗೆ ಹೋಗೋದು, ಇಲ್ಲಾಂದರೆ ರೆಸಾರ್ಟ್ಗೆ ಹೋಗೋದು, ಅದು ಇದು ಎಲ್ಲ ಮಾಡ್ಬೋದು.
ಹಾಂ
ಬಟ್ ಜಾತ್ರೆನೇ it is different feel ಕೊಡುತ್ತೆ.
ಹಾಂ ಹಾಂ different ಫೀಲ್ ಕೊಡುತ್ತೆ. ಹೌದು. ಹ್ಞೂ.
ಜನ ಪರಿಚಯ ಆಗ್ತಾರಲ್ಲ ಮೇಡಮ್.
ಹೌದೌದು, ಕಮ್ಯುನಿಟಿ ಬೆಳೆಯುತ್ತೆ, ಜನ ಪರಿಚಯ ಆಗ್ತಾರೆ, ಅಂಡ್ ಪ್ರೀತಿ, ವಿಶ್ವಾಸ, ಸ್ನೇಹ, ಬಾಂಧವ್ಯ ಎಲ್ಲ ಕೂಡ ಬೆಳೆಯುತ್ತೆ.
ಹೌದು ಹೌದು, ಅಲ್ಲಿ ಸಿಗೋ ಜನ ನಮಗೆ ಬೇರೆ ಥರ ಮನಸ್ಸಲ್ಲಿ ಒಂದು ಬೇರೆ ಆಚೆ ಒಂದು ಇಟ್ಕೊಂಡಿರೋ ಥರ ಸಿಗಲ್ಲ.
ಹಾ. ಹ್ಮ್ ಹ್ಮ್.
ಪ್ರತಿಯೊಬ್ಬರು ಸಿಂಗಲ್ ಮೈಂಡೆಡ್ ಜನ ಸಿಗ್ತಾರೆ, ಒಳ್ಳೆ ಫೀಲಿಂಗ್ ಕೊಡ್ತಾರೆ ಮೇಡಮ್.
ಹೌದೌದು. ಹ್ಮ್ ಹ್ಮ್. ಸೊ ಜಾತ್ರೆಗಳೆಲ್ಲ ಹೋದಾಗ ಹೋರಿಗಳನ್ನ ತೆಗಿತೀರಾ ಅಂತ ಅನ್ಸುತ್ತಲ್ಲ?
ಹೌದು ಮೇಡಮ್.
ಹ್ಮ್. ಸೊ ಹೆಚ್ಚಾಗಿ ಯಾವುದು ಕಟ್ಟಕ್ಕೆ ಇಷ್ಟಪಡ್ತೀರಾ ಸರ್? ಎರಡಲ್ಲೂ, ನಾಲ್ಕಲ್ಲೂ, ಆರಲ್ಲೂ, ಕಡೆಯಲ್ಲೂ?
ಅಂದರೆ ನನಗೆ ಆಸೆ ಅಂದರೆ ಹಾಲಲ್ಲಿ ಒಂದು ಏರಿರಬೇಕು, ಎರಡಲ್ಲಿ ಇರಬೇಕು, ಒಂದು ಕಡೆ ಇರಬೇಕು, ಒಂದು ಮೂರು ಜೊತೆ ನಮ್ಮ ಮನೇಲಿ ವರ್ಷ ಪೂರ್ತಿ ಕಟ್ಟಬೇಕು ಅನ್ನೋದು ನನ್ನ ಆಸೆ.
ಹಾ, ಇರ್ಬೇಕು, ಕಟ್ಟಬೇಕು. ಹಾ, ಆಸೆ. ಹಾ, ಓಕೆ.
ಇವಾಗ ತೊಗೊಂಬಂದು ನಾಳೆನೇ ಯಾರೋ ಬಂದರು ಕೊಟ್ಬಿಡೋದು ಆ ಥರ ಎಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ.
ಹಾ, ಇಷ್ಟ ಇಲ್ಲ.
ನಮ್ಮ ಮನೇಲಿ ಸಾಕಿ ಮುಂದಿನ ಸಲ ಅದರ ಜಾತ್ರೆ ಬಂದಾಗ ಇಲ್ಲಾಂದರೆ ಇಟ್ಕೊಂಡ್ರೂ ನಮಗೇನು ಇದಿಲ್ಲ, ಇದರಿಂದ ನಮಗೇನು ಜಾಸ್ತಿ ಇದಿಲ್ಲ.
ಹಾ, ಬೇಜಾರಿಲ್ಲ, ಲಾಸ್ ಇಲ್ಲ. ಓಕೆ. ಹಾ,
ಇದೊಂದು ನಮ್ಮದು ಸೇವೆ ಇದ್ದಂಗೆ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಓಕೆ. ಸೊ ಇನ್ನೊಂದೇನು ಅಂತಂದ್ರೆ ಇವರ ಫಾರ್ಮಲ್ಲಿ ಚಂದ್ರು ಅವರಿದ್ದಾರೆ. ಆ್ಯಕ್ಚುಲಿ ಚಂದ್ರು ಅವರು hallikar ಫೀಲ್ಡಲ್ಲಿರೋರಿಗೆ ತುಂಬ ಜನಕ್ಕೆ ಪರಿಚಯ ಇರ್ತಾರೆ. ಸೊ ಹಳ್ಳಿಕಾರ್ನಲ್ಲಿ ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ಬಿಡೋಣ. ಸೊ ಬನ್ನಿ ಚಂದ್ರು ಅವರೇ.
ಯಾಕಂದರೆ ಊರಿಗೆಲ್ಲ ಪಾಲನೆ ಪೋಷಣೆ ಎಲ್ಲ ಮಾಡ್ತಾ ಇರೋದೆಲ್ಲ ನಮ್ಮ ಚಂದ್ರ ಅವರು.
ಹ್ಮ್ ಹ್ಮ್.
ಚಂದ್ರ ಅವ್ರಿಗೆ ಮಾತಾಡಿ ಮೇಡಮ್, ಅವ್ರಿಗೆ
ಸೊ ಚಂದ್ರು ಅವರೇ, ಹಳ್ಳಿಕಾರ್ನ ಸಾಕಷ್ಟು ಕಡೆ ಹೋದಾಗೆಲ್ಲ ನಿಮ್ಮ ಹೆಸರನ್ನ ಹೇಳಿದ್ದಾರೆ. ಹಳ್ಳಿಕಾರಲ್ಲಿ ಸಾಕಷ್ಟು ಅನುಭವ ಇದೆ ಚಂದ್ರು ಅವ್ರಿಗೆ ಅಂತ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ hallikar ಬಗ್ಗೆ?
hallikar ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಹಳ್ಳಿಕಾರು ಇವತ್ತಿನ ಯುವಕರು ಕಟ್ಟಬೇಕು.
ಅಲ್ಲಿ ಹಾ ಹಾ ಹ್ಮ್.
ಹಳ್ಳಿಕಾರು ಆಮ್ಯಾಗ ಕಮ್ಮಿ ಆಗ್ತಾ ಇದ್ದಾವೆ.
ಹಾ ಹಾ ಹಾ.
ಒಂದು ಮನೆಗೆ ಹೆಚ್ಚು ಕಮ್ಮಿ ಅಂದ್ರೂ ರೈತರು ಇಲ್ಲ ಯಾರೇ hallikar ಒಂದು ಜೊತೆ ಸಾಕಿದ್ರೆ 10 ಹಸ ಸಾಕ್ಬೇಕು.
ಹ್ಮ್ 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 ಹ್ಮ್
hallikar ಹಸುಗಳು, ಪ್ಯೂರ್ hallikar ಹಸುಗಳು ಒಂದು 10-10 ಹಸ ಸಾಕಿದ್ರು ಇವತ್ತು ರೈಟು ನಮಗೆ ಆದಷ್ಟು ಕಮ್ಮಿಗೆ ಸಿಗ್ತವೆ ಮೇಡಮರೇ.
ಹ್ಮ್ ಹ್ಮ್. ಓಕೆ. ಹಾ,
ಇವಾಗ ಏನಾಗೈತೆ ಅಂದರೆ ಒಂದು ಜೊತೆ ಎತ್ತು ಬಂದು 8 ಲಕ್ಷ 12 ಲಕ್ಷ ಈ ಥರ ಆಗೈತೆ.
ಹೌದು. ಹ್ಮ್ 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 ಹ್ಮ್
ಕರುಗಳು ಹುಟ್ಟೆ ಅಲ್ಲ. ಇವತ್ತು ಕರ ಹುಟ್ಟಬೇಕು, hallikar ಬೆಳೆಸ್ಬೇಕು ಅಂದ್ರೆ ಯುವಕರು ಯಾರ್ಯಾರು hallikar
ಹ್ಮ್
ದನಗಳು ಸಾಕ್ಬೇಕು,
ಹ್ಮ್ ಹ್ಮ್
ಸಾಕ್ತವ್ರೆ ಅವ್ರು ಪ್ರತಿಯೊಬ್ಬರು ಮನೆಗೆ ಒಂದಾರ ಎರಡಾರ ಮನೆಗೆ ಒಂದು ಹಸ ಮಡಿಕೊಂಡ್ರು ನಮಗೆ hallikar ಉಳಿಯೋಕ್ಕೆ ಸಾಧ್ಯತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್. ಓಕೆ. ಇನ್ನೇನು ಅನುಭವ ಹೇಳ್ತೀರಾ ನಿಮ್ದು hallikar ಫೀಲ್ಡಲ್ಲಿ, ನಿಮ್ಮ ಅನುಭವ?
hallikar ಫೀಲ್ಡಲ್ಲಿ ಜಾತಿ ಚೆನ್ನಾಗಿರ್ಬೇಕು, ಆಮೇಲೆ ಬಣ್ಣ ಬಾಬರ್ ಇವು ತಂದಾಗ ಮೇಡಮ್ ಅವರೇ ಇವು ಯಾವ
ಹಾ, ಗುಣ ಲಕ್ಷಣ ಜಾತಿ. ಹಾ, ಬಣ್ಣ ಬರೋದಕ್ಕೆ ಏನ್ ಮಾಡ್ತೀರಾ?
ಏನಿಲ್ಲ ಮೇಡಮ್ ಅವರೇ, ನಾವು ಮಾಮೂಲಿ ನಾವು ಫುಡ್ಡೆಲ್ಲ ಅಷ್ಟೇ, ಯಾವ್ದೇನು ಏನು ಮಾಡಲ್ಲ.
ಫುಡ್ಡಲ್ಲಿ ಏನಾದ್ರು ಚೇಂಜಸ್ ಕೊಡ್ತೀರಾ? ಹ್ಮ್.
ಫುಡ್ಡು ಗಿಡ್ಡು ಎಲ್ಲ ಚೆನ್ನಾಗಿ ನೋಡ್ಕೋತೀವಿ.
ಹಂಗೆ ಬಣ್ಣ ಬರುತ್ತೆ ಅಂತ ಹೇಳ್ತೀರಾ?
ಹಣ ಮಾಮೂಲಿ ಬಣ್ಣ ಬರ್ತದೆ ಅಂದ್ರೆ ಅದರಲ್ಲಿ ಕಲಿಬೇಕಾದ್ರೆ ಅನುಭವ ಜಾಸ್ತಿ ಇರಬೇಕು.
ಓಕೆ. ಹ್ಮ್ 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 ಹ್ಮ್
ಅದೆಲ್ಲ ಹೇಳಿ ಮಾಡಬಾರ್ದು,
ಸುಲಭ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ಕಲ್ತಿ ಮಾಡ್ಬೇಕಷ್ಟೆ.
ಓಕೆ ಓಕೆ.
ರಕ್ತದಲ್ಲೇ ಬಂದು ಅದ ರಕ್ತದಲ್ಲೇ ಕಲ್ತಿ ಮಾಡಿದ್ರೆ ಮಾತ್ರ
ಹಾ ಹಾ. ಅಲ್ಲ, ಈಗ ಬಣ್ಣ ಕೆಟ್ಟಿದ್ರೆ in ಕೇಸು ಈಗ ಬಣ್ಣ ಬರೋದಕ್ಕೆ ಏನ್ ಚೇಂಜಸ್ ಮಾಡಬೇಕು?
ಅದು ಬರೋದಕ್ಕೆ ಅಂದರೆ ಮೇಡಮ್ ಅವರೇ ಅದು ಮಾಡಬೇಕು.
ಹ್ಮ್.
ಅದು ಅವ್ರಿಗೆ ಗೊತ್ತಿರ್ತದೆ, ಎಲ್ಲ ನಾಟಿ ವೈದ್ಯ ಎಲ್ಲ ಅವ್ರು ಮಾಡ್ತಾರೆ.
ಹೌದಾ? ಓಕೆ ಓಕೆ. ಸೊ ಅವ್ರು ಗುಟ್ಟು ಬಿಡಲ್ಲ ಅಂತ ಅನ್ಸುತ್ತೆ.
ಕೆಲವರು ಅನುಭವ ಇರೋರು ಮಾಡ್ತಾರೆ ತುಂಬ ಜನ.
ಓಕೆ.
ಅಲ್ಲ, ತುಂಬಾ ಜನ ಇದ್ದಾರೆ ಬಣ್ಣ ಬರ್ತಿದ್ದವ್ರು, ಬಣ್ಣ ತರ ಅಂತ ಜನ ಹೊಸಕೋಟೆ ಸೈಡು ತುಂಬಾ ಜನ ಇದ್ದಾರೆ.
ಹಾಂ ಹಾಂ, ಅದೇ ಒಬ್ಬೊಬ್ಬರು ಒಂದೊಂದ್ ಥರ ಮಾಡ್ತಾರೆ ಕೆಲವರು.
ಅದೇ ಹೌದು, ಇಲ್ಲ ಹೊಸಕೋಟೆ ಸೈಡ್ ಮಾತ್ರ ತುಂಬಾ ಜನ.
ಹ್ಮ್ ಹ್ಮ್ ಓಕೆ.
ಈಗ ನಮ್ಮ ಅಭಿಯಣ್ಣ ಆಗಿರ್ಬೋದು, ಇನ್ನು ಬೊಮ್ಮನಹಳ್ಳಿ ಸತೀಶ್ ಅಣ್ಣ ಅಂತ, ಯಡೂರು ನಾರಾಯಣ ಶಾಮಣ್ಣ, ಶಾಮಣ್ಣ ಅವರು, ನಿಟ್ಟೇಕಲ್ ವೆಂಕಟೇಶ್ ಅಣ್ಣ ಅವರು, ತುಂಬಾ ಜನ ಬಣ್ಣ ಎಚ್ಚಾಕೋದ್ರಲ್ಲಿ ತುಂಬಾ ಜನ ಫೇಮಸ್ ಅವರು.
ಹಾ. ಹ್ಮ್ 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 ಹೌದು. ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹಾಂ
ಇನ್ನು ಬಸ್ತಿ ವೆಂಕಟೇಶ್ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರು ತುಂಬಾ ಹಳಬ್ರು, ಅವರು ದೊಡ್ಡ ಎತ್ತು ಸಾಕವ್ರೆ.
ಹೌದೌದು. ಹ್ಮ್
ತುಂಬಾ ಜನ ಇದ್ದಾರೆ ಮೇಡಮ್ ಅವರೇ ಇದ್ರಲ್ಲಿ, ಎತ್ತು ಸಾಕೋದ್ರಲ್ಲಿ, ಬಣ್ಣ ತರೋದ್ರಲ್ಲಿ ಎಲ್ಲ ತುಂಬಾ ಜನ ಇವತ್ತಿಗೂ ಕಟ್ತಾ ಇದ್ದಾರೆ, ಚೆನ್ನಾಗಿ ಸಾಕ್ತಿದ್ದಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹೌದಾ?
ಆ ಸುತ್ತೆ ಎತ್ತು ಸಾಕೋದ್ರಲ್ಲಿ, ಚೆನ್ನಾಗಿ ನೋಡ್ಕೊಳೋದ್ರಲ್ಲಿ ಅಂದ್ರೆ.
ಓಕೆ.
ಎಲ್ಲ ಸುತ್ತು ಸಾಕ್ತಾರೆ, ಇಲ್ಲ ಅಂತಲ್ಲ, ಸುತ್ತು ಸಾಕ್ತಾರೆ.
ಹಾಂ
ಅದ್ರಲ್ಲೂ ನಮ್ಮ ಸುಶಾಂತ್ ಬಾಸ್ ಅಂತ ಇವರಂತೂ ಹಳ್ಳಿಕಾರಲ್ಲಿ ಭಾರಿ ಇಂಟ್ರೆಸ್ಟ್.
ಹಾಂ ಹ್ಮ್ ಇಂಟ್ರೆಸ್ಟ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಹಳ್ಳಿ ಕಾರ್ನಲ್ಲಿ ಒಂದು ಸಂಚಲನ ಮೂಡಿಸ್ತಾರೆ ಹಂಗಾದ್ರೆ.
12 ಹಸ ಸಾಕಿದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಕಮ್ಮಿ ಅಂದ್ರೂ ಒಂದು 50 ಹಸ ಮಾಡ್ಬೇಕು ಅಂತ ರೆಡಿ ಅವ್ರೆ.
ಓಕೆ. ಹಾಂ ಹಾಂ
ಶೆಡ್ ಅಂತೂ ಅಲ್ಲಿ ಮಾಡ್ತಿದ್ದೀವಿ ಇವಾಗ. ಇವು ರೀಸೆಂಟಾಗಿ ಇವಾಗ ಇವನು ಘಾಟಿಗೆ ಬರ್ತವೆ, ಇವು ಚೆನ್ನಾಗಿದ್ದಾವೆ, ಘಾಟಿಗೆ ಬರ್ತವೆ.
ಹ್ಮ್ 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 ಹ್ಮ್
ಕೇಳಿದ್ರು 2.5 ಲಕ್ಷಕ್ಕೆ ಇವತ್ತು.
ಸೊ ಹಸುಗಳ ಜೊತೆಗೆ ನಿಮ್ಮ ಒಂದು ಫಾರ್ಮಿಂದ ಒಂದು ಒಳ್ಳೆ ಒಳ್ಳೆ ಹೋರಿಗಳು ಬರಲಿ, ಕರ್ನಾಟಕದಾದ್ಯಂತ ಮೆರೀಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ನಿಮ್ಮ ಫಾರ್ಮಿಂದ ಬಂದಿರುವಂತಹ ಹೋರಿಗಳು ಒಳ್ಳೆ ಒಳ್ಳೆ ಹೋರಿಗಳು ಬರಲಿ.
ಹಾಂ ಮೇಡಮ್,
ಸೊ ಈ ಒಂದು ಹಸು ಬಗ್ಗೆ ಹೇಳೋದಾದ್ರೆ ಸರ್?
ನಮ್ಮ ಫಾರ್ಮ್ ಫಸ್ಟ್ ಬಂದಿದ್ದು ಫಸ್ಟ್ ಹಸು ಮೇಡಮ್ ಇದು.
ಹ್ಮ್
ಇದು ಅವಾಗಿಂದ ಇಟ್ಕೊಂಡಿದ್ದೀನಿ, ಅವಾಗಿಂದನೂ ಇದೇ ನಮ್ಮ ಟೋಟಲ್ ಎಣ್ಣೆ ಯಾವುದೇ ನಮ್ಮ ಹಸುಗಳು ಏನೇನಿದಾವೋ ಅದಕ್ಕೆಲ್ಲ ಇದೇ ಮೇನ್ ಇನ್ಸ್ಪಿರೇಷನ್ ನಮಗೆ.
ಹ್ಮ್ ಹ್ಮ್ ಓಕೆ. ಹಾ, ನಿಮ್ಮ ಫಾರ್ಮ್ನ ಮೊದಲನೇ ಹಸು.
ಅವಾಗಿಂದನೂ ಇದೆ. ಹೌದು, ಲಕ್ಷ್ಮಿ ಅಂತ ಇಟ್ಕೊಂಡಿದ್ದೀವಿ ಮೇಡಮ್.
ಹ್ಮ್ ಕರುಗಳು ಸರ್ ಇದರಿಂದ ಬಂದಿರೋದು?
ಕೊನೆ ಗಂಟನು ಇದರಿಂದ 3 ಕರು ಹಾಕಿದೆ ಮೇಡಮ್.
ಹ್ಮ್ ಹ್ಮ್
ಇದು ನಮ್ಮ ತೋಟಕ್ಕೆ ಬಂದಾಗಿಂದ ಕೊನೆವರೆಗೂ ಮನೇಲಿ ಇಟ್ಕೊಳ್ಳೋಣ ಅಂತ ಆಸೆ ಇದೆ.
ಹೌದಾ? ಸೊ ಅಷ್ಟು ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ.
ಹೌದು ಹೌದು
ಸೊ ಮೊದಲನೇ ಹಸು ಬೇರೆ ನಿಮ್ಮ ಫಾರ್ಮಿಗೆ ಬಂದಿರೋದು.
ಹೌದು ಮೇಡಮ್.
ಏನ್ ಲಕ್ಷ್ಮಿ, ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೀರಾ.
ಹೌದು, ಲಕ್ಷ್ಮಿ ಅಂತ ಮೇಡಮ್.
ಈ ಕಡೆ ಇರೋಂಥದ್ದು?
ಪುಟ್ಟಿ ಅಂತ.
ಹಾ,
ಅದು ನಮ್ಮ ಚಂದ್ರಣ್ಣ ಅವ್ರ ಮನೇಲಿ ಇದ್ದಿದ್ದ ಹಸುನ ನಾವೇ ಇಷ್ಟಪಟ್ಟು ತೊಗೊಂಬಂದಿರೋದು.
ತಗೊಂಡಿದ್ದೀರಾ. ಹಾ, ಓಕೆ. ಹಾ,
ಅದ್ರ ಬಗ್ಗೆ ಅಣ್ಣಂಗೆ ಒಂದು ಸ್ವಲ್ಪ ಜಾಸ್ತಿ ಪ್ರೀತಿ ಇದೆ.
ಪ್ರೀತಿ ಜಾಸ್ತಿ. ಹೇಳಿ ಚಂದ್ರ ಅವರೇ.
ಮೇಡಮ್ ಅವರೇ, ಇದು ಹಸು ಅಂದ್ರೆ ನಮ್ಮ ತಾತಾರ ಕಾಲದಲ್ಲಿ 100 ಹಸು ಇದ್ದು, ಈ ಜಾತಿ ಹಸು ನಮ್ಮ ಇದು ಸೇರ್ವೆದನ ಅಂತ,
ಹಾ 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 ಯಾವ್ದದು ಜಾತಿ? ಹಾ, ಅಂದ್ರೆ ಹಳ್ಳಿ ಕಾರಲ್ಲೇ ಸಬ್ರೀಡಾ?
ಹಳ್ಳಿಕಾರಲ್ಲೇ ಸೇರ್ವೇದನ ಅಂತ. ಅಂದ್ರೆ ಹಿಂದೆ ಸೇರ್ವೇದನ ಅನ್ನೋರು ಹಳ್ಳಿಕಾರಲ್ಲೇ.
ಓಕೆ ಓಕೆ. ಹಾ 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 ಹಾ, ನಿಮ್ಮ ತಾತ ಅವರು.
ಒಂದು 100 ಹಸು ಸಾಕಿದ್ರು ಈ ಜಾತಿ ಹಸುನು ನಮ್ಮ ತಾತವರು.
ಹ್ಮ್ ಹ್ಮ್
100 ಹಸು ಸಾಕಿ ಇದು ಜಾತಿ ಎಲ್ಲಾರ ಈ ಕಂಡ್ರು ಕೂಗಿದ್ರೆ ಒಂದು ಕೂಗಿಗೆ ಸ್ಪೀಡಾಗಿ ಬರ್ತದೆ ಟೈಮಿಂಗ್ಸ್.
ಹ್ಮ್ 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 ಹ್ಮ್
ಇವಾಗ 4 ಗಂಟೆಗೆ ನಾವು ಹಸು ಬಿಡ್ತೀವಿ, ಇಲ್ಲಿ 11 ಗಂಟೆಗೆ ಬಿಟ್ಟರೆ 4 ಗಂಟೆಗೆ ಆಟೋಮೆಟಿಕ್ ಈ ಹಸು ಕರ್ಕೊಬರ್ತದೆ.
ಹ್ಮ್ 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 ಓಕೆ.
ಶಿಳ್ಳೆ ಹೊಡೆದ್ರೆ ಕೂಗಿದ್ರೆ ಇದು ಕರ್ಕೊಬರ್ತದೆ.
ಸಾರಥಿನೇ ಅದು ನಮ್ಮ
ಹಾ ಹಾ ಹಾ,
ಮೇಯ್ನು
ಹಸುಗಳಿಗೆಲ್ಲ.
ಹೌದಾ?
ಈಗ ಹಸುಗಳು ಮುಂಚೆ ನಾವು ಹಸು
ಓಕೆ, ಲೀಡರ್ ಥರ ಇರುತ್ತೆ.
ಹೌದು, ಥರ
ಮೇಯ್ನು ಮುಂಚೆ ಹಸುಗಳು ಮೇಡಮ್ ಅವರೇ ನಾವು ಬಿಡ್ತಿರ್ಲಿಲ್ಲ, ಕಟ್ಟಾಕ್ತಿದ್ವಿ.
ಲೀಡರ್ ಥರ. ಹಾಂ. ಹ್ಮ್ ಹ್ಮ್.
ಇವಾಗ ನಮ್ಮ ಬಾಸು ಇಷ್ಟಪಟ್ಟು ಈ ಹಸು ಬೇಕು ಅಂತ ಹೇಳಿ ತಂದ್ಮೇಲೆ, ಈ ಹೊಸ ಬಂದ್ಮೇಲೆ ನಾವು ಯಾವೂ ಹಸುಗಳು ಕಟ್ಟಲ್ಲ,
ಹಾಂ, ಅದೆಲ್ಲ ಕರ್ಕೊಂಡು ಬರುತ್ತೆ.
ಅದೇ ಕರ್ಕೊ ಬರುತ್ತೆ.
ಹಾಂ ಹಾಂ.
ಟೈಮಿಂಗ್ಸ್ 11:30ಗೆ ಬಿಟ್ಟರೆ ಹೋಗ್ಬಿಡುತ್ತೆ ಮೇಲ್ಗಡೆ.
ಹ್ಮ್.
ಸೀದಾ 4 ಗಂಟೆಗೆ ನೀನು ಎಲ್ಲಿದ್ರು ಇಲ್ಲ ಸೀದಾ ಕರ್ಕೊ ಬರ್ತದೆ ಮೇಡಮ್ ಅವರೇ.
ಹೌದಾ?
ಅದು 100 ಹಸು ಇದ್ದಿದ್ದು.
ಹ್ಮ್
ನಮ್ಮ ತಾತವರು ಹಿಂಗೆ ಮಳೆ ಜಾಸ್ತಿ ಆಗ್ಬಿಟ್ಟು ಮಲಗಟ್ಟು ಕೆರೆ ಅಂತೇಳಿ ಅಲ್ಲಿ ಮುಳುಗಿ ತೀರೋಗಿ, ಅಲ್ಲಿ ಕೆರೆಯಲ್ಲಿ ತೀರೋಗ್ಬಿಟ್ಟು, ಹಂಗಾಗಿ ಇದೊಂದು ಹಸು ಈಚ್ಕೊಂಬಂದಿತ್ತು ಕರ ಹಾಕ್ಬಿಟ್ಟು.
ಹ್ಮ್. ಹಾಂ. ಓಕೆ. ಹಾಂ ಹಾಂ ಹಾಂ.
ನಮ್ಮೂರಲ್ಲೆಲ್ಲ ತುಂಬ ಜನ ಕೇಳಿದ್ರು, ದೊಡ್ಡ ದೊಡ್ಡ ಬೆಲೆಗೆ ಕೇಳಿದ್ರು.
ಹ್ಮ್ ಹ್ಮ್.
ಆದ್ರೂ ನಮ್ಮ ಪ್ರೀತಿಯಿಂದ ಇದು ಕೊಡಲ್ಲ ಅಂತ ಕೊಟ್ಟಿರ್ಲಿಲ್ಲ.
ಹಾಂ. ಓಕೆ. ಹ್ಮ್
ಇದು ನಮ್ಮ ಬಾಸ್ಗೆ ಅದರಿಂದ ಇವರು ಹೊಸ ಪ್ರೀತಿ ಪಡೋದ್ರಿಂದ hallikar ಇವರು ಆಸೆ ಪಡೋಗೋಸ್ಕರ ಈ ಹಸು ಕೊಟ್ಟಿದ್ದು ನಮ್ಮ ಇದುಗೆ.
ಹ್ಮ್. ಓಕೆ, ಸೊ ಈಗ ಇಲ್ಲಿ ಫಾರ್ಮಲ್ಲೇ ಇದೆ.
ಇದು ಫಾರಮಲ್ಲಿ ಇದೆ ಇವಾಗ್ಲೂ.
ಹ್ಮ್
ಎಲ್ಲಾರ ಬಿಡಿ ಮೇಡಮ್ ಅವರೇ, ಇಲ್ಲಿಂದ ಎಲ್ಲಾರ ಬಿಡಿ ಕೂಗಿದ್ರೆ ಕರ್ಕೊಂಬರೋ ಹಸುನೇ ಇದು.
ಹ್ಮ್. ಹೌದಾ? ಓಕೆ.
ಇದರಿಂದ ಅದು ಬರುತ್ತೆ ನಮ್ಮ ಹಸು, ಹಳೆ ಹಸು.
ಹ್ಮ್ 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 ಹ್ಮ್
ಇದರಿಂದ ಬಂದು ಅಂದರೆ ಫುಲ್ ಎಲ್ಲ ಬರ್ತಾ ಇರ್ತವೆ.
ಹ್ಮ್ ಹ್ಮ್
ಆದ್ರಿಂದ ಇದು ಹಿಂದೂ ಕಾಲದಿಂದ ಬಂದಿರೋ ಅಂಥ ಹಸು,
ಹ್ಮ್ ಹ್ಮ್ ಹ್ಮ್. ಓಕೆ.
ಶರ್ವೇದನ ಅಂತ.
ಸೊ ಪ್ರೀತಿ ಜಾಸ್ತಿ ಹಂಗಾದ್ರೆ.
ಪ್ರೀತಿ ಅಂತ ಕಿನ್ನ ಮೇಡಮ್ ಅವರೇ, ಇದಕ್ಕೆ ಮೀಂಡು ಚೆನ್ನಾಗಿದೆ.
ಹ್ಮ್ ಹ್ಮ್
ಇದಕ್ಕೆ ಶೇರ್ವೆದನ ಅಂದರೆ ಹಾಲು ಅಷ್ಟು ಶ್ರೇಷ್ಠವಾಗಿ ಬರುತ್ತೆ, ಬೆಣ್ಣೆನೂ ಚೆನ್ನಾಗಿರ್ತದೆ, ಎಲ್ಲದು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ
ಇದು ಹಸು ಆಮೇಲೆ ಕರು ಬಿದ್ದರೆ ಜಾತಿ ಪಾತಿ ಚೆನ್ನಾಗಿ ಬೀಳ್ತವೆ. ನಮ್ಮ ಮನೆಗೆ ಹುಟ್ಟಿದ ಕರು, ನಮ್ಮ ತಂದೆ ನಮ್ಮ ಅಪ್ಪ ನಮ್ಮ ಅಮ್ಮನೂ ಕೊಡಲ್ಲ ಅಂತ ಇದ್ರು.
ಹಾಂ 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 ಹಾಂ. ಹ್ಮ್
ನಮ್ಮ ಬಾಸು ಇಷ್ಟಪಟ್ಟು ಇಲ್ಲ ಬೇಕೇ ಬೇಕು ಅನ್ನೋದಕ್ಕೋಸ್ಕರ ಹಿಡ್ಕೊಂಬಂದ್ವಿ.
ಹ್ಮ್ ಹ್ಮ್. ಓಕೆ.
ಹಿಡ್ಕೊಂಬಂದ್ಮೇಲೆ
ಕೆಲಸನೂ ಮಾಡ್ತೇವೆ ಮೇಡಮ್ ಅವರೇ.
ಹಾಂ ಹಾಂ
ಕೆಲಸ ಚೆನ್ನಾಗಿ ಮಾಡ್ತದೆ ಮೇಡಮ್ ಅವರೇ.
ರಾಗಿ ಹಾಕ್ತೀವಿ
ಹಾಂ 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 ಹಾಂ.
ರಾಗಿ ಎಲ್ಲ ಬೆಳಿತವೆ, ಕೆಲಸ ಚೆನ್ನಾಗಿ ಮಾಡ್ತವೆ.
ಕೆಲಸ ಮಾಡಿಸ್ತೀರಾ? ಹ್ಮ್ ಹ್ಮ್
ಕೆಲಸ ಮಾಡೋದ್ರ ಬಗ್ಗೆ ಇಲ್ಲ ಎಲ್ಲದು. ಅಂದರೆ ನಮ್ಗೇನಂದರೆ ಅವತ್ತಿನ ಕಾಲ ಈಗ ಎಷ್ಟು 3-4 ತಲೆಮಾರದಿಂದ ಉಳ್ಕೊಂಬಂದೈತಿ ಇದು ತಳಿ.
ಹ್ಮ್ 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 ಹ್ಮ್.
3-4 ತಲೆಮಾರು, ಹೆಚ್ಚು ಕಮ್ಮಿ 3-4 ತಲೆಮಾರಿಂದ.
ಮೇ ಬಿ ಈ ತಳಿ ಅಷ್ಟಿಲ್ಲ ಅನ್ಸುತ್ತಲ್ವ ಈಗ?
ಏನು ಹೇಳಿ?
ಅಲ್ಲ, ನೀವು ಹೇಳಿದಲ್ಲ ಶೇರ್ವ ಅಂತ, ಅದೇ ಅಷ್ಟಿಲ್ಲ ಅನ್ಸುತ್ತಲ್ವ ಈಗ?
ಹಾಂ, ಇವಾಗ ಇಲ್ಲ ಮೇಡಮ್ ಅವರೇ, ನಮ್ಮದು ಒಂದೇ ಒಂದೇ ಹಸು ಉಳಿದಿದ್ದು.
ಹಾಂ.
ನಮ್ಮ ತಾತಾರ ಅದನ್ನ ಅದೇ ಒಂದೇ ಹಸು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದನೇ ಅದನ್ನೇ ಅದ್ರ ಮಗಳು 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 ಅಂತ ಹಿಂಗೆ ಮಡಿಕೊಂಬಂದಿದ್ರು.
ಹ್ಮ್ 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 ಹ್ಮ್
ಇವಾಗ ನಮ್ಮ ಮನೆಗೆ ಇದು ಇದು ಇದ್ರವ್ವ ಎರಡೇ ಇದ್ದಿದ್ದು, ಯಾವೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಂಗಾಗಿ ಈಗ ಇದನ್ನ ಇಲ್ಲಿಗೆ ಹಾಕೊಂಬಂದೆ, ಇದ್ರವ್ವ ಅಲ್ಲೇ ಇದೆ, ಗಬ್ಬಾಗೈತೆ.
ಹ್ಮ್ ಹ್ಮ್.
ಅದಕ್ಕೆ ekalavya ಕೊಡ್ಸಿದ್ದೀನಿ.
ಹೌದಾ?
ಹಾಂ, ಇದಕ್ಕೆ ನಮ್ಮದೇ ನಮ್ಮೂರಿನೇ ಬ್ರೀಡ್ ಮಾಡಿದ್ದೀನಿ.
ಓಕೆ. ಹ್ಮ್ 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 ಹ್ಮ್.
ಅಂದರೆ ಈ ತಳಿ ಸಿಗ್ಬೇಕಾದ್ರೆ ಕಷ್ಟ ಮೇಡಮ್ ಅವರೇ.
ಹೌದಾ? ಓಕೆ. ಹಾಂ.
ಹ್ಞೂ, ಕರ ಹಾಕಿದ್ರೆ ಯಾರನ್ನೂ ಕೂಡಲ್ಲ, ಹತ್ರಕ್ಕೆ ಒಬ್ರು ಕೂಡಲ್ಲ ಹತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್.
ನಾವು ಯಾರು ಹೊಂದ್ಕೊಂಡಿರ್ತೀವಿ ಅವರೇ ಆಗಬೇಕು ಆ ಥರ.
ಹೌದಾ? ಓಕೆ.
ಈ ಹಂಗಾಗಿ 100 ಹಸಿನೊಳಗೆ ಒಂದು ಹಸು ಉಳ್ಕೊಂಡಿದೆ.
ಒಂದು ಹಸು ಉಳ್ಕೊಂಡಿದೆ. ಹ್ಮ್ ಹ್ಮ್
100 ಹೆಚ್ಚು ಕಮ್ಮಿ 3-4 ತಲೆಮಾರು ನಮ್ಮ ಅಪ್ಪ ನಮ್ಮ ತಾತ ನಮ್ಮ ಮುತ್ತಾತರ ಕಾಲದಿಂದ ಬಂದಿರೋ ಅಂತ ತಳಿ ಇದು.
ಹ್ಮ್ ಹ್ಮ್
ಹಸು.
ಸೊ ತಲತಲಾಂತರದಿಂದ ಬಂದಿರುವಂತಹ ಒಂದು ತಳಿ ಇದು.
ಆದ್ರಿಂದ ನಮ್ಮ ಬಾಸಿಗೆ ಹೌದು, ನಮ್ಮ ತಾತಾರ್ ಸಾಕಿ, ನಮ್ಮ ಅಪ್ಪರು ಸಾಕಿ, ಈಗ ನಮ್ಮ ಕಾಲಕ್ಕೂ ಉಳಿದಿದೆ.
ಹಾ ಹಾ ಇದರ ಗುಣಲಕ್ಷಣ ಏನು? I mean ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಇದು ಈ ತಳಿ ಅಂತ? ಏನಿರುತ್ತೆ ಗುಣಲಕ್ಷಣ?
ಈ ತಳಿ ಅಂದ್ರೆ ಮೇಡಮ್ ಅವರೇ, ಇದು ಕರಾಗ್ತದಾಗ ಒಬ್ರು ಹತ್ರ ಕೂಡಲ್ಲ, ಒಂದು ಒಂದು ಸ್ವಲ್ಪನೂ ಅದು ಹೊಂದ್ಕೊಂಡಿರೋರೇ ಹೋಗ್ಬೇಕು.
ಹ್ಮ್ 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 ಅಲ್ಲ, ಗೊತ್ತಾಯ್ತು ಅದು ಗುಣಲಕ್ಷಣ. I mean ಅದ್ರದ್ದು ಒಂದು ಗುಣಗಳು ಈಗ ನೀವು ನೋಡಿ ಅದನ್ನ ಐಡೆಂಟಿಫೈ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತೀರಾ ಅಂತ.
ಹಾಂ, ಅಂದರೆ ಇದನ್ನ ನೋಡಿ ಅಂದರೆ
I mean ಇವಾಗ ಅದು ನೋಡಿ ಫೇಸ್ ಆಗಿರ್ಬೋದು.
ನಾರ್ಮಲ್ ಹಳ್ಳಿಕಾರ್ಗೂ ಇದಕ್ಕೂ ಏನು
ಹಳ್ಳಿ ಕಾರ್ಗೂ ಇದಕ್ಕೂ ಅಂದ್ರೆ ಮೇಡಮ್ ಅವರೇ ಏನಿಲ್ಲ, ಇದು ಅಮೃತ್ ತಳಿಗೆ ಇದ್ರ ಅಮ್ಮ ಇರೋದು, ಇದ್ರ ಪ್ಯೂರ್ ಹಳ್ಳಿ ಕಾರ್ಗೆ ಹುಟ್ಟಿರೋದು ಇದು.
ಹಾ ಹ್ಮ್ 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 ಹ್ಮ್
ಇದು ಅಂದರೆ ಗುಣಲಕ್ಷಣ ಚೆನ್ನಾಗದೆ.
ಹ್ಮ್
ಈ ಡ್ರಾಪು ಇನ್ನು ಜಾತಿ ತುಂಡಾಗಿರ್ಬೋದು ಹೊಸ, ಒಳ್ಳೆ ಕರ ಬೀಳ್ತವೆ, ಒಳ್ಳೆ ಕರ ಬೀಳ್ತವೆ.
ಹ್ಮ್ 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 ಹೌದಾ? ಓಕೆ. ಹ್ಮ್
ಇವಾಗ ಇದ್ರದ್ದೇ ಒಂದು ಕರ ಒಂದು ಕರ ಹುಟ್ಟಿತ್ತು ಹೆಣ್ಗರು, 45,000 ಕೊಟ್ಟಿದೆ.
ಹ್ಮ್ ಹೌದಾ? ಓಕೆ. ಹ್ಮ್ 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 ಓಕೆ.
ಹಾಂ, ಒಂದು ಇದ್ರದ್ದೇ. ಇನ್ನು ಫಸ್ಟ್ನೇ ಸೂಲು ಹಾಕಿದ್ದು, ಈಗ ಎರಡನೇ ಸೂಲು ಆಗ್ತಿದೆ.
ಹ್ಮ್
ಇಲ್ಲಿಗೆ ಇವಾಗ ಎರಡನೇ ಸೂಲಕ್ಕೆ ಇವಾಗ ಇಲ್ಲೇ ಇದು ಇದಾಗಿರೋದು.
ಹ್ಮ್ ಓಕೆ.
ಹಂಗಾಗಿ ಇದ್ರದ್ದು ತಲತಲಾಂತರ ಬಂದಿರೋದು, ನಮ್ಮ ಬಾಸ್ ಹತ್ರ ಇರಲಿ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದೀವಿ ಮೇಡಮರೇ.
ಹ್ಮ್ ಓಕೆ. ಹಾ ಓಕೆ.
ಹಂಗಾಗಿ ಇದ್ರದ್ದು ಇತಿಹಾಸನೇ ಐತೆ 100 ವರ್ಷದ್ದು.
ಹ್ಮ್ ಸೊ 100 ವರ್ಷದ ಒಂದು ಇತಿಹಾಸ ಇರುವಂತಹ, ಅಂದ್ರೆ ಅವ್ರ ಮನೆಯಲ್ಲಿ ತಲತಲಾಂತರಗಳಿಂದ ಬಂದಿರುವಂತಹ ಒಂದು ತಳಿ ಅಂತೆ. ಸೊ ಅದ್ರ ಬಗ್ಗೆ ತುಂಬಾ ಒಂದು ಪ್ರೌಡ್ ಫೀಲ್ ಇದೆ ಅವ್ರಿಗೆ. ಸೊ ಒಂದು ಉಳ್ಕೊಂಡಿದೆ. ಸೊ ತುಂಬಾ ಪ್ರೀತಿಯಿಂದ ಅವ್ರ ಬಾಸ್ ಒಂದು ಫಾರ್ಮ್ ಹೌಸ್ನಲ್ಲೇ ನೋಡ್ಕೋತಾ ಇದ್ದಾರೆ. ಸರ್, ನಿಮ್ಮ ಫಾರ್ಮ್ಗೆ ಬಂದು ತುಂಬಾ ಖುಷಿ ಆಯ್ತು. ನಿಮ್ಮ ಹೋರಿಗಳು, ಹಸುಗಳು, ಕುರಿ, ಬನ್ನೂರು ಕುರಿ, ಸೊ ಎಲ್ಲವನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಏನಂತಂದ್ರೆ ಈಗ ಇನ್ನೊಂದು ಫಾರ್ಮ್ನ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇಲ್ಲಿ ಏನಂತಂದ್ರೆ ಇಲ್ಲಿಗಿಂತ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಅಲ್ಲೆಲ್ಲ ಫಾರ್ಮ್ ಎಲ್ಲ ಆಗಿ ಫುಲ್ ಸೆಟಪ್ ಎಲ್ಲ ಆದ್ಮೇಲೆ ಖಂಡಿತವಾಗ್ಲೂ ಇನ್ನೂ ಹೋರಿಗಳು, ಹಸುಗಳೆಲ್ಲ ಇನ್ನೂ ಸಂಖ್ಯೆ ಜಾಸ್ತಿ ಮಾಡ್ತಾರೆ. ಆವಾಗ ಮತ್ತೆ ನಿಮ್ಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಖುಷಿ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್
ನೀವು ಇಲ್ಲಿ ಗಂಟ ಬಂದ್ಬಿಟ್ಟು ನಮ್ಮ ಫಾರ್ಮಲ್ಲಿರೋ ಪ್ರಾಣಿಗಳನ್ನ, ಹಸುಗಳ್ನ, ಕುರಿ ಕೋಳಿ ಎಲ್ಲದನ್ನು ವಿಡಿಯೋ ಮಾಡಿ ಎಲ್ಲ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಲಿ ಅಂತ ನೀವು ಇಷ್ಟೆಲ್ಲ ಇನಿಷಿಯೇಟಿವ್ ತೊಗೊಂಡ್ರೆ ಖುಷಿ ಆಗುತ್ತೆ.
ಹಾ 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 ಓಕೆ. ಹಾ,
ನಾನು ನಿಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬರ್ ಕೂಡ, ಅದಕ್ಕೋಸ್ಕರ ಖುಷಿ ಆಗುತ್ತೆ.
thank you. ಹಾ ಹಾ
ಈಗ ನಮ್ಮ ಇನ್ನೊಂದು ಕಡೆ ಮಾಡ್ತಾ ಇದೀವಿ, ಇಲ್ಲೊಂದು ಸ್ವಲ್ಪ ನೊಣದ ಕಾಟ ಇದೆ ಅಂದ್ಬಿಟ್ಟು ಈ ಕಡೆಯಿಂದ ಶಿಫ್ಟ್ ಮಾಡ್ತಾ ಇದ್ದೀನಿ.
ಹೌದೌದು. ಹ್ಮ್ ಹ್ಮ್
ಮಾಡಿದಾಗ ಒಂದ್ಸಲಿ ಕರಿತೀನಿ ಮೇಡಮ್, ಅವಾಗೂ ಒಂದ್ಸಲಿ ನೀವು ಬಂದ್ಬಿಟ್ಟು ಅಲ್ಲಿ ತೋರಿಸಿ ಮೇಡಮ್.
ಶ್ಯೂರ್ ಶ್ಯೂರ್, ಖಂಡಿತವಾಗ್ಲಿ ಸರ್. ಸೊ
ಖುಷಿ ಆಗುತ್ತೆ ಜನ ನೋಡೋದಕ್ಕೆ, ಮಾಡ್ತಾ ಇರೋದಕ್ಕೆ ಎಲ್ಲ ಖುಷಿ ಆಗುತ್ತೆ.
ಹೌದು, ಖುಷಿ ಆಗುತ್ತೆ. So thank you so much. ನಂಗೆ ಇದೇ ರೀತಿ ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ ಸರ್. ಇನ್ನೂ ಹೆಚ್ಚಿನ ಒಂದು hallikar ಹಸುಗಳು, ಹೋರಿಗಳು ಸಾಕೋ ಹಂಗಾಗ್ಲಿ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಫಾರ್ಮಿಂದ ಹೋಗಿರುವಂತಹ ಹೋರಿಗಳು ಸಾಕಷ್ಟು ಹೆಸರು ಮಾಡಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆ್ಯಂಡ್ ಎಲ್ಲ ಜಾತ್ರೆಗಳಲ್ಲೂ ಕೂಡ ಈ ಸಲ ನಿಮ್ಮ ಹೋರಿಗಳು ಒಂದು ಒಳ್ಳೆ ಹೆಸರು ಮಾಡಲಿ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಸುಶಾಂತ್ ಅವರ ಫಾರ್ಮ್ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿಯವರೆಗೂ keep watching Karnataka Madhyama. Take care, bye bye.
Thank you.